ಭಾವೈಕ್ಯತೆಗೆ ಸಾಕ್ಷಿಯಾದ ಮೊಹರಂ ಹಬ್ಬ. ಜಾತಿ ಭೇದ ಮಾಡದೆ ಹಿಂದೂ ಮುಸ್ಲಿಂ ಸೇರಿ ಆಚರಿಸುವ ಮೊಹರಂ ಹಬ್ಬ. ಮೊಹರಂ ಹಬ್ಬದ ನಿಮಿತ್ತ ಗಣ್ಯರಿಗೆ ಸನ್ಮಾನ. ಎಸ್, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಲಾಲ್ ಸಾಬ್ ಅಲಿ ಮತ್ತು ಮೌಲಾ ಅಲಿ ದರ್ಗಾ ಕಮಿಟಿಯವರಿಂದ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ಊರಿನ ಗಣ್ಯ ಮಾನ್ಯರಿಗೆ ಹಾಗೂ ಹಿರಿಯರಿಗೆ ಮತ್ತು ಪತ್ರಕರ್ತರಿಗೆ ಸನ್ಮಾನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್, ಪುರಸಭೆ ಮುಖ್ಯಾಧಿಕಾರಿಗಳಾದ ಎನ್.ಎ. ಲಮಾಣಿ, ಮಹಾಲಿಂಗಪುರ ಪೊಲೀಸ್ ಠಾಣೆ ಪಿಎಸ್ಐ ಕಿರಣ್ ಸತ್ತಿಗೇರಿ, ಶೇಖರ್ ಅಂಗಡಿ, ಅಬ್ದುಲ್ ಬಾಗ್ವಾನ್, ಅರ್ಜುನ್ ದೊಡಮನಿ, ರಮೇಶ್ ಕೆಸರಗೊಪ್ಪ, ಬಸವರಾಜ್ ರಾಯರ್ ಇನ್ನು ಹಲವಾರು ಗಣ್ಯ ಮಾನ್ಯರಿಗೆ ಹಾಗೂ ಪತ್ರಕರ್ತರಿಗೆ ಸನ್ಮಾನ ಮಾಡಿ ಅಭಿನಂದಿಸಿದ್ರು. ವರದಿ ಕುಶಪ್ಪ ಗಗ್ರಿ, Garuda Bete Kannada News, Mahalingpur.
ಇರುವಂತ ಒಂದು ಮಹಾಲಿಂಗಪುರ. ಈ ಊರಿನಲ್ಲಿ ಹಬ್ಬಗಳಿಗೆ ಹಾಗೂ ಹರಿದಿನಗಳಿಗೆ ಯಾವುದೇ ಕೊರತೆ, ತೊಂದರೆ.
दरूदो सलाम, जान से भी प्यारा है मोहम्मद का नाम, जान से भी प्यारा है मोहम्मद।